ವಿಶ್ವಾಸ ಗಳಿಸುವಲ್ಲಿ ವಿಜಯಣ್ಣ ಫೇಲ್, ಭಿನ್ನಮತಕ್ಕೆ RSS entry. ಎಷ್ಟೇ ಪ್ರಯತ್ನ ಮಾಡಿದ್ರೂ BJPಯಲ್ಲಿರುವಂತಹ ಗುಂಪುಗಾರಿಕೆಯನ್ನು ಶಮನ ಮಾಡೋದಕ್ಕೆ ವಿಜಯೇಂದ್ರನ ಕೈಯಲ್ಲಿ ಆಗ್ತಾ ಇಲ್ಲ. ದಿನೇ ದಿನೇ ಗುಂಪುಗಾರಿಕೆ ಆರೋಪ ಪ್ರತ್ಯಾರೋಪಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಬ್ರೇಕ್ ಹಾಕೋಕ್ಕೆ ವಿಜಯೇಂದ್ರ ವಿಫಲ ಆಗಿದ್ದಾರೆ. ಕೆಲವೊಂದಿಷ್ಟು BJP ನಾಯಕರನ್ನು ಈಗಾಗಲೇ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾಗಿತ್ತು, ಅದು ಕೂಡ ವಿಜಯೇಂದ್ರ ಅವರು ಮಾಡಿಲ್ಲ. ಅದು ಅಲ್ಲದೆ ರಾಜ್ಯ BJPಯಲ್ಲಿ ಒಗ್ಗಟ್ಟು ಮೂಡಿಸೋದಕ್ಕೆ ಮೈಸೂರು ಬೆಂಗಳೂರು ಪಾದಯಾತ್ರೆ ಅನುಕೂಲ ಆಗೋದಕ್ಕಿಂತ ಅನಾನುಕೂಲನೇ ಆಗಿರೋದು ಹೆಚ್ಚು. ಕರ್ನಾಟಕ BJPಯಲ್ಲಿ ಸದ್ಯ ಎಲ್ಲವೂ ಅಂದುಕೊಂಡಂತೆ ನಡೀತಾ ಇಲ್ಲ. ಒಳಬೇಗುದು ಸದ್ಯಕ್ಕೆ ಪಕ್ಷಕ್ಕೆ ಭಾರಿ ಹೊಡೆತ ನೀಡ್ತಾ ಇದೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳಲು ಸ್ವತಃ ಕಮಲದ ಮಾತೃ ಸಂಘಟನೆ RSS entry ಕೊಡಲಿದೆಯಂತೆ. ರಾಜ್ಯ BJPಯಲ್ಲಿ ಪಕ್ಷದ ಅಧ್ಯಕ್ಷ BYvijayendra ವಿರುದ್ಧ ಅಸಮಾಧಾನ ಹೆಚ್ಚಾಗ್ತಾ ಇದೆ. ಪಕ್ಷದಲ್ಲಿ ಒಂದು ಬಣ ವಿಜಯೇಂದ್ರ ನಾಯಕತ್ವದ ವಿರುದ್ಧ ಬಹಿರಂಗವಾಗಿಯೇ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಈ ಬಣಕ್ಕೆ BJP Delhi ಮಟ್ಟದ ಕೆಲವೊಂದಿಷ್ಟು ನಾಯಕರುಗಳ ಬೆಂಬಲ ಕೂಡ ಇದೆ ಎನ್ನಲಾಗ್ತಿದೆ. ಹೀಗಾಗಿ ಭಿನ್ನಮತೀಯ ಚಟುವಟಿಕೆಗಳು ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. BJP ಹಾಗೂ JDS ಪಾದಯಾತ್ರೆಗೆ ಆರಂಭದಲ್ಲೇ basanagoudayatnal ಅವರ ಬಣ ಮತ್ತು ರಮೇಶ್ ಜಾರಕಿಹೊಳಿ ಅವರ ಬಣ ವಿರೋಧವನ್ನು ವ್ಯಕ್ತಪಡಿಸ್ತು. ಅದೇ ಅಲ್ಲದೆ ಪಾದಯಾತ್ರೆಗೂ ಕೂಡ ಆ ಬಣದ ನಾಯಕರು ಯಾರೂ ಕೂಡ ಪಾಲ್ಗೊಳ್ಳಲಿಲ್ಲ. ಅವರ ಪ್ರಮುಖ ಗುರಿ BYvijayendra ಆಗಿದ್ದಾರೆ. ಪಕ್ಷದ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಅವರು ಹೊಂದಾಣಿಕೆ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋದು ಅವರ ಒಂದು ಆರೋಪ, ವಿರೋಧಿ ಬಣದ ಒಂದು ಆರೋಪ. ಈ ನಡುವೆ ಬೆಂಗಳೂರು ಮೈಸೂರು ಪಾದಯಾತ್ರೆಗೆ ಪರ್ಯಾಯವಾಗಿ ನಾವು ಬಳ್ಳಾರಿ ಪಾದಯಾತ್ರೆಯನ್ನು ಮಾಡ್ತೀವಿ ಅಂತೇಳಿ ಯತ್ನಾಳ್ ಬಣ ನಿರ್ಧಾರವನ್ನು ಮಾಡಿತ್ತು. ಇದಕ್ಕೆ ಹೈಕಮಾಂಡ್ ಏನಾದರೂ ಒಪ್ಪಿಗೆ ಕೊಟ್ಟರೆ ವಿಜಯೇಂದ್ರ ಅವರಿಗೆ ಒಂದಷ್ಟು ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ. ಈಗಾಗಲೇ ವಿಜಯೇಂದ್ರ ವಿರುದ್ಧ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇದ್ದಾರೆ ಹೆಚ್ಚಾಗಿ. ಇದು ಪಕ್ಷದಲ್ಲಿ ಮತ್ತಷ್ಟು ಗೊಂದಲವನ್ನು ಸೃಷ್ಟಿ ಮಾಡಬಹುದು. ರಾಜ್ಯ BJPಯಲ್ಲಿ ಸದ್ಯ ನಡೀತಾ ಇರತಕ್ಕಂತಹ ಬೆಳವಣಿಗೆಗಳು ದೊಡ್ಡ ಮಟ್ಟದ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಹಾಗಾಗಿ ಈ ಎಲ್ಲ ಭಿನ್ನಮತವನ್ನು ಶಮನ ಮಾಡುವ ಉದ್ದೇಶದಿಂದ RSS entry ಕೊಡಲಿದೆ ಅಂತೆ. ಅದು ಅಲ್ಲದೆ ಕಳೆದ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲನ್ನು ಕಂಡಿರ್ತಕ್ಕಂತಹ BJP ಅದನ್ನು ಮೆಟ್ಟಿ ನಿಲ್ಲುವುದೇ ಒಂದು ಸವಾಲಾಗಿದೆ. ವಿರೋಧ ಪಕ್ಷವಾಗಿ BJP ರಾಜ್ಯ ಸರ್ಕಾರದ ವಿರುದ್ಧ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಬೇಕಾಗಿದೆ. ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ರೂಪಿಸದೇ ಇದ್ದಲ್ಲಿ ಅದು ಪಕ್ಷಕ್ಕೆ ಹಿನ್ನಡೆ ಆಗಲಿದೆ ಅಂತ ಈ ಹಿನ್ನೆಲೆಯಲ್ಲಿ RSS ಮಧ್ಯಪ್ರವೇಶ ಮಾಡಿ ಸದ್ಯ BJPಯ ಭಿನ್ನಮತಕ್ಕೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಒಂದು ಸಭೆಯನ್ನು ಮಾಡಲಿದೆ ಅಂತೆ. RSS ಕಚೇರಿ ಕೇಶವ ಕೃಪದಲ್ಲಿ ಸಭೆ.